ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾಶ್ಮಾಯಿತಂ ಬಭೌ. ಆನಂದಶಯ್ಯಾಯ ಪೂರ್ಣಜ್ಞಾನರಸಾರ್ಣಸಿ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತು ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾ ಯದ್ದುಗ್ಧಮುಪಜೀವಂತಿ ಕವಯ ಇವ ಸ್ವಸ್ತ್ಯಸ್ತು ಸತಾಂ ಹರಿಃ. ಹನುಮಂತ ಸೀತೆಯ ಹುಡುಕಾಟಕ್ಕಾಗಿ ರಾವಣನ ಅಂತಃಪುರಕ್ಕಾಗ ಏನೇನು ಕಂಡಿತು ಅನ್ನೋದನ್ನೆಲ್ಲ ಹೇಳ್ತಾ ಅನೇಕ ವರಾಂಗ್ ವಾರಾಂಗನೆಯರು ಇರುವಂತಹ ಅರಮನೆಯಲ್ಲಿ ಒಬ್ಬನೇ ಅಷ್ಟೂ ಜನರ ನಡುವೆ ಚಂದ್ರನಿಗೆ ಕಳಂಕವೆಂಬಂತೆ ಇರುವ ಶಶದ ಭಾವವನ್ನ ಹೊಂದಿದ್ದ ಅಂತೆಲ್ಲ ವಿವರಣೆ ಬಂತು. ವಜ್ರಪಾ ಹ್ಮ್ ದೀಪ ಅವ್ರು ಹೇಳಿ ವಜ್ರಪಾತಾಂಕಿನಿ ತಸ್ಯ
ಹಲೋ, ಇನ್ನೊಂದ್ಸತಿ ಹೇಳಿ.
ವಜ್ರಪಾತಾಂಕಿನಿ ತಸ್ಯ
ವಜ್ರಪಾತಾಂಕಿನಿ ತಸ್ಯ ವಜ್ರಪಾತಾಂಕಿನಿ ತಸ್ಯ
ಭುಜಗೇಂದ್ರೋಪಮೌ ಭುಜೌ
ಭುಜಗೇಂದ್ರಮಪೋ ಭುಜೋ ಭುಜಗೇಂದ್ರಮಪೋ ಭುಜೋ
ರಕ್ತಚಂದನ ಸಂಸಿಕ್ತೌ
ರಕ್ತಚಂದನ ಸಂಸಿಕ್ತೌ ರಕ್ತಚಂದನ ಸಂಸಿಕ್ತೌ
ಯಂಕೆ ಪರ್ಯಸಾರಿ ಪರಿಸಾರಿತೌ.
ಪರ್ಯಂಕೆ ಪರಿಸಾರಿತೌ ಪರಿಸಾರಿತೌ.
ರಾವಣ ಹೇಗಿದ್ದ ಅನ್ನೋದನ್ನ ಹೇಳ್ತಾರೆ. ವಜ್ರಪಾತಾಂಕಿತೌ ತಸ್ಯ ಭುಜಗೇಂದ್ರೋಪಮೌ ಭುಜೌ. ಭುಜಗೇಂದ್ರೋಪಮೌ, ಭುಜಗ ಅಂತಂದ್ರೆ ಸರ್ಪ, ಸರ್ಪದಂತೆ ಉರುಟಾದ ತೋಳುಳ್ಳವನು, ವಜ್ರದ ಪೆಟ್ಟು ತಿಂದ ಅಂಗ್ ಗುರುತುಳ್ಳ ತೋಳು, ಹಚ್ಚೆ ಹಚ್ಚೆ ಹಾಕಿಸ್ಕೊಂಡ ಹಾಗೆ ವಜ್ರಪಾತ ಆದದ್ರ ಕಲೆ ಅವನ ಹೆಗಲಲ್ಲಿ ಇತ್ತು. ವಜ್ರಪಾತಾಂಕಿತೌ ತಸ್ಯ ಭುಜಗೇಂದ್ರೋಪಮೌ, ಭುಜಗೇಂದ್ರ ಸರ್ಪಗಳಲ್ಲಿ ಒಡೆಯನಾದಂಥವನ ಶೇಷನ ಭಾವದಂತೆ ಕಾಣುತ್ತಿರುವ ಭುಜ ತೋಳುಗಳು ಎರಡು. ರಕ್ತಚಂದನ ಸಂಸಿಕ್ತವು. ಹೇಗಿತ್ತು ಅಂತಂದ್ರೆ ಮೈಗೆ ಅತ್ತರು, ಚಂದನ, ಗಂಧ ಇತ್ಯಾದಿಗಳನ್ನ ಹಚ್ಚುವ ರೀತಿ ಅವನ ಭುಜಕ್ಕೆ ಕೂಡ ರಕ್ತಚಂದನದ ಗಂಧವನ್ನು ಹಚ್ಚಿದ್ರು. ರಕ್ತಚಂದನ ಸಂಸಿಕ್, ಗಂಧ ಚಂದನದ ಬಣ್ಣದಿಂದ ಮೈ ಪ- ಪರಿಸಾರಿತವು, ವಿಸ್ತಾರವಾಗಿ ಬಿಡಿಸಿ ಪರ್ಯಂಕದಲ್ಲಿ ಪರಿಸ್ತೃತವು ಮಲಗಿದ್ದ, ಬಿಡಿಸಿ ಮಲಗಿದ್ದ ಅಂತ. ಪರಿಸಾರಿತವು ಪರ್ಯಂಕೆ, ಅವನ ಭುಜ ಹೇಗಿತ್ತು ಅಂದ್ರೆ ವಜ್ರದ ಪೆಟ್ಟಿನಿಂದಾಗಿ ಉಂಟಾದ ಘಾಸಿಯಾದ ಕಲೆಗಳು ಹಾಗೆ ಇದ್ವು. ಉರುಟಾದ ಶೇಷನಂದದ ತೋಳ್, ಉರುಟಾದ ಮೈಯ ಅಂದ್ರೆ ತೋಳಿನ ಆ ಸ್ವರೂಪವನದ್ದಾಗಿತ್ತು. ಆ ತೋಳಿಗೆ ರಕ್ತಚಂದನದ ಲೇಪನವನ್ನ ಚೆನ್ನಾಗಿ ಮಾಡಿ ಬೀಸಿದ ತೋಳುಗಳುಳ್ಳವನಾಗಿ, ಅಂದ್ರೆ ಆರಾಮಾಗಿ ಕೈಕಾಲು ಚೆಲ್ಲಿ ಮಲಗುವುದು ಅಂತ ಹೇಳ್ತೇವಲ್ಲ, ಹಾಗೆ ಪರಿಸಾರಿತವು, ಪೂರ್ತಿ ಕೈಕಾಲು ಚೆಲ್ಲಿದ ಸ್ಥಿತಿಯಲ್ಲಿ ಆ ರಾವಣ ಅಲ್ಲಿ ಮಲಗಿದ್ದಾನೆ. ವಜ್ರಪಾತಾಂಕಿತೌ, ವಜ್ರಸ್ಯ ಪಾತಃ ವಜ್ರಪಾತಃ, ವಜ್ರಪಾತೇನ ಅಂಕಿತೌ ವಜ್ರಪಾತಾಂಕಿತೌ, ಅವನ ತೋಳುಗಳು, ಅದು ಎರಡು ತೋಳು ಆದ್ರಿಂದಾಗಿ ದ್ವಿವಚನ. ತಸ್ಯ ಷಷ್ಠಿ ಏಕ ಭುಜಗೇಂದ್ರೋಪಮೌ, ಆ ಭುಜಗಾನಾಂ ಇಂದ್ರಃ ಭುಜಗೇಂದ್ರಃ, ಭುಜಗೇಂದ್ರಸ್ಯ ಉಪಮಾ ಯಯೋಃ ತೌ ಭುಜಗೇಂದ್ರೋಪಮೌ, ಅದು ಕೂಡ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿವಚನ. ಭುಜೌ ಭುಕ್ ಭುಜೌ ಭುಜಃ. ರಕ್ತಚಂದನ ಸಂಸಿಕ್ತೌ, ರಕ್ತಂ ಯಚ್ಚಂದನಂ ರಕ್ತಚಂದನಂ, ರಕ್ತಚಂದನೇನ ಸಂಸಿಕ್ತಃ ರಕ್ತಚಂದನ ಸಂಸಿಕ್ತಃ ತೌ ರಕ್ತಚಂದನ ಸಂಸಿಕ್ತೌ. ಪರ್ಯಂಕೆ ಸಪ್ತಮಿ ಏಕ ಪರಿಸಾರಿತೌ, ಅದು ಕೂಡ ಪ್ರಥಮ ವಿಭಕ್ತಿ ದ್ವಿವಚನ. ಆ ನವನಿಧಿಯವರು ಹೇಳಿ. They ದೀಪ್ಯಮಾನೈರಾಕಲ್ಪೈಃ
ದೇದೀಪ್ಯಮಾನೈರಾಕಲ್ಪೈಃ ದೇದೀಪ್ಯಮಾನೈರಾಕಲ್ಪೈಃ
ದೇಹೇ ಮಾಶಮೇಶಕೆ
ದೇಹೇ ಮಾ ಮಾಘ ಮಾಶಮೇಚಕೆ ದೇಹೇ ಮಾಶಮೇಚಕೆ
ನೀಲಾಂಬುದ ತಟಿತ್ ಪ್ರಖ್ಯೈಃ
ನೀಲಾಂಬುದತಟಿಪ್ರಖ್ಯೈಃ ನೀಲಾಂಬುದತಟಿಪ್ರಖ್ಯೈಃ
ದೀಪ್ತದೀಪ್ತಿರಜ ಅಜೀಯತ.
ದೀಪ್ತದೀಪ್ತಿರಜ ಜೀಯತ.
ದೀಪ್ತದೀಪ್ತಿರಜೀಯತ.
ಹ್ಮ್ ಆ ಮತ್ತೆ ಅವನನ್ನೇ, ರಾವಣನನ್ನೇ ವರ್ಣಿಸುವ ಮಾತು ಇದು. ನೀಲಾಂಬುದ ತಟಿತ್ ಪ್ರಖ್ಯೈಹಿ, ನೀಲ ಬಣ್ಣದ, ಅಂಬುದ ಅಂದ್ರೆ ಮೋಡ, ಕಪ್ಪಾದ ಮೋಡದಂತೆ, ಮೋಡದ ನಡುವೆ ತಟಿತ್ ಒಂದು ಮಿಂಚು ಹೊಡೆದರೆ ಹೇಗಿದೆಯೋ ಹಾಗೆ, ಪ್ರ ಪ್ರಖ್ಯ ಅಂದ್ರೆ ಸಮಾನ, ನೀಲಾಂಬುದ ತಟಿತ್ ಪ್ರಖ್ಯೈಹಿ, ತಟಿತ್ ಅಂತಂದ್ರೆ ಸೌದಾಮಿ, ತಟಿತ್ ಸೌದಾಮಿನಿ ಅಂತ ಹ್ಮ್ ಇನ್ ಮಿಂಚಿಗೆ ಇನ್ನೊಂದು ಶಬ್ದ. ಅದಕ್ಕೆ ಸಮಾನವಾದ ರಾವಣನ ದೇಹ, ಅದರ ಮಧ್ಯದಲ್ಲಿ ಆಭರಣ. ರಾವಣನ ದೇಹ ಅನ್ನೋದು ಕಪ್ಪು ಮೋಡ ಇದ್ದ ಹಾಗೆ, ಅದರ ಅವನ ಮೇಲೆ ಹಾಕಿಕೊಂಡ ಆಭರಣಗಳೆಲ್ಲ ಮಿಂಚು ಹೊಳೆದ ಹಾಗೆ. ಹಾಗೆ ಪ್ರಖ್ಯೈಹಿ ತದ್ದೇಹೇ ಮಾಷ ಮೇಚಕೆ, ಮಾಷ ಅಂದ್ರೆ ಕಪ್ಪು ಉದ್ದು, ಉದ್ದಿನ ಸಿಪ್ಪೆ ಇದ್ರೆ ಹೇಗಿರುತ್ತೋ ಹಾಗೆ, ಅಂತ ಕಪ್ಪು ಉದ್ದಿಗೆ ಶ್ಯಾಮಲ ಆ ಮೇಚಕ ಅಂತಂದ್ರೆ ಆ ತರದ ಕೆಂಪು ಬಣ್ಣವುಳ್ಳ ದೇಹೆ, ಈ ಆಭರಣಗಳು ನೀಲಾಂಬುದ ತಟೆ ಪ್ರಖ್ಯೈಹಿ ದೇದೀಪ್ಯಮಾನೈಹಿ ಆಕಲ್ಪೈಹಿ. ಆಕಲ್ಪ ಅಂದ್ರೆ ಆಭರಣ, ದೇದೀಪ್ಯಮಾನ ಅಂದ್ರೆ ಚೆನ್ನಾಗಿ ಕ್ಲೀನ್ ಆಗಿ ತೊಳೆದು ಶೋಭಿಸ್ತಾ ಇರುವಂತಹ ಆಭರಣಗಳು ಮೋಡದ ನಡುವೆ ಸಿಡಿದ ಸಿಡಿಲಂತೆ ಅವನ ಮೈಯ ಮೇಲೆ ಆಭರಣಗಳು ಹೊಳೆಯುತ್ತಿವೆ. ಇಷ್ಟೇ ವಿಷಯ. ತದ್ದೇಹೆ, ಆ ದೀಪ ದೀಪದೀಪ್ತಿಯಂತೆ ಇರುವಂತಹ ದೇಹದಲ್ಲಿ ಆಭರಣದ ಬೆಳಕಿನಿಂದ ಆ ದೇಹ ಶೋಭಿಸ್ತಾ ಇದೆ. ಆ ದೀಪದೀಪ್ತಿ ರಜೀಯತ, ದೀಪದೀಪ್ತಿ ಸುತ್ತ ಇರುವ ದೀಪದ ದೀಪ್ತಿ ಅಂದ್ರೆ ಬೆಳಕು, ದೀಪದ ಕಾಂತಿಯು, ಆ ಹೊರಗೆ ಇದ್ದ ಕಾಂತಿಯು ಅವನ ಮೈ ಮೇಲೆ ಇದ್ದ ಆಭರಣದ ಮೇಲೆ ಬಿದ್ದು ಅದು ಫಳಫಳ ಅಂತ ಹೊಳೀತಾ ಗೆದ್ದು ಬಿಟ್ಟಿದೆ, ಕಾಂತಿಯು ಗೆದ್ದು ಬಿಟ್ಟಿದೆ. ಅವನ ಶರೀರಕ್ಕಿಂತ ಅದು ವಿಶೇಷವಾಗಿ ಕಾಣಲಿಕ್ಕೆ ಕಾರಣವಾದದ್ದು ಸುತ್ತ ಇದ್ದ ದೀಪಗಳು. ಹೀಗೆ ದೇದೀಪ್ಯಮಾನೈಹಿ ತೃತೀಯ ಭಕ್ತಿ ಬಹುವಚನ, ಆಕಲ್ಪೈಹಿ, ಆಕಲ್ಪ ಅಂದ್ರೆ ಆಭರಣ, ಅದು ಕೂಡ ತೃತೀಯ ವಿಭಕ್ತಿ ಬಹುವಚನ. ತಸ್ ಆ, ತಸ್ಯ ದೇಹ ತದ್ದೇಹ ತದ್ದೇಹೇ ತಸ್ಮಿನ್ ತದ್ದೇಹೇ ಸಪ್ತಮಿ ಏಕ. ಮಾಶ ಮೇಚಕೆ, ಮಾಶವತ್ ಮೇಚಕಃ, ಮೇಚಕ ಅಂದ್ರೆ ಶ್ಯಾಮಲ ಬಣ್ಣ, ಮಾಶ ಅಂದ್ರೆ ಉದ್ದು, ಉದ್ದಿನಂತೆ ಕಪ್ಪಾದ ಬಣ್ಣವುಳ್ಳ ತದ್ದೇಹೆ ರಾವಣನ ಅವನನ್ನು ಉದ್ದಿನ ಮೂಟೆ ಅಂತ ಕರೆದಿದ್ದು ಸುಮ್ಮನೆ ಅಲ್ಲ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ. ಉದ್ದಿನ ಮೂಟೆ ಅಂತ ರಾವಣನನ್ನು ಕರೆದಿದ್ದು ಅವನು ಮಾಷದಂತೆ, ಉದ್ದಿನ ಕಾಳಿನಂತೆ ಉದ್ ಡುಮ್ಮಕ್ಕಿದ್ದ, ದಪ್ಪಕ್ಕಿದ್ದ, ಕಪ್ಪಕ್ಕಿದ್ದ, ಕಪ್ಪನೆ ದಪ್ಪನೆ ಇದ್ದ ಆತನನ್ನ ಉದ್ದಿನ ಮೂಟೆ ಅಂತ ಕರೆದಿದ್ದು ಆ ಸಾಕೂತವೇ, ಸರಿಯಾದ ಕ್ರಮವೇ ಆಗಿದೆ. ಅಂತಹ ಉದ್ದಿನ ಮೂಟೆಯಂತೆ ಇದ್ದ ಆತನ ಮೈ ಮೇಲೆ ಇಟ್ಟ ಆಭರಣ, ಈ ಆಭರಣ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಕಪ್ಪು ಶಿಲೆ ಮೇಲೆ ಅದನ್ನಿಟ್ಟು ಫೋಟೋ ತೆಗಿತಾರೆ. ಯಾಕೆಂದ್ರೆ ಅದು ಕಾನ್ಸ್ಟ್ರಾ ಕಾನ್ ಕಾಂಟ್ ಕಾನ್ಸ್ಟ್ರಾ ಕಾಂಟ್ರಾಸ್ಟ್, ಅದು ಒಂದಕ್ಕಿಂತ ಒಂದು ಸ್ವಲ್ಪ ವಿಭಿನ್ನವಾದ ಬಣ್ಣ ಆಗಿದ್ದಾಗ ಒಂದು ಬಣ್ಣ ಇನ್ನೊಂದು ಬಣ್ಣವನ್ನು ಎತ್ತಿ ಹಿಡಿಯತ್ತೆ. ಹಾಗಾಗಿ ಆ ರೀತಿಯಾದ ಆ ಬಣ್ಣದ ಲಕ್ಷಣ ಕೂಡ ಬಂಗಾರಕ್ಕೆ ಇನ್ನಷ್ಟು ಬೆಲೆ ತಂದಿತು. ಬೇರೆ ಯಾವುದಕ್ಕೆ ಉಪಯೋಗ ಆಯ್ತೋ ಗೊತ್ತಿಲ್ಲ, ಅವನ ಮೈ ಬಂಗಾರದಕ್ಕೆ ಬೆಲೆ ಬೆಲೆ ಚೆನ್ನಾಗಿ ಬಂತು. ಅಜೀಯತ, ಅವ ಆ ಕಾಂತಿ ಅವನ ಬಣ್ಣವನ್ನ ಗೆದ್ದು ನಿಂತಿತು. ಆ ನೀಲಾಂಬುದ ತಟಿತ್ ಪ್ರಖ್ಯೈಹಿ, ನೀಲಃ ಅಂಬುದಃ ನೀಲಾಂಬುದಃ, ನೀಲಾಂಬುದೇ ಯಾ ತಟಿತ್ ನೀಲಾಂಬುದ ತಟಿತ್, ತಟಿತಃ ವಿದ್ಯುತ್ ತಟಿತಃ ಆ ಹ್ಮ್ ತಟಿತಾಂ ಪ್ರಖ್ಯಂ ತಟಿತ್ ಪ್ರಖ್ಯಂ ತೈಹಿ ತಟಿತ್ ಪ್ರಖ್ಯೈಹಿ, ತೃತೀಯ ವಿಭಕ್ತಿ ಬಹುವಚನ. ದೇದಿ ಆ ದೀಪದೀಪ್ತಿಃ, ದೀಪ ದೀಪ್ ದೀಪಸ್ಯ ದೀಪ್ತಿಃ ದೀಪದೀಪ್ತಿಃ, ಅಥವಾ ಬಹಳ ದೀಪ ಅಂತ ಇಟ್ಕೊಂಡ್ರೆ ದೀಪಾನಾಂ ದೀಪ್ತಿಃ ದೀಪದೀಪ್ತಿಃ. ದೀಪ್ತಿ ಅಂದ್ರೆ ಕಾಂತಿ. ಅಜೀಯತ ಜಿ ಜಯೇ ಲುಂಗ್ ಪ್ರಥಮ ಏಕ ಅಜೀಯತ. ಹ್ಮ್ ಸರಿ, ಮುಂದಿನ ಶ್ಲೋಕ ಚೈತನ್ಯವರು ಹೇಳಿ. ಅತಿ ಪ್ರಮಾಣ ಪ್ರಾಣಸ್ಯ
ಅತಿಪ್ರಮಾಣ ಪ್ರಾಣಸ್ಯ ಅತಿಪ್ರಮಾಣ ಪ್ರಾಣಸ್ಯ
ಘ್ರಾಣೋತ್ಥಾಶ್ವಾಸವಾಯವ
ಘ್ರಾಣೋತ್ಥಾಶ್ವಾಸವಾಯವಃ ಘ್ರಾಣೋತ್ಥಾಶ್ವಾಸವಾಯವಃ
ದೀಪಾನ್ನ ಶ್ಯಾ ಶಮಯಾಂಚಕ್ರುರ್
ದೀಪಾನ್ನ ಶಮಯಾನ್ ಚಕ್ರುರ್ ದೀಪಾನ್ನ ಶಮಯಾನ್ ಚಕ್ನುರ್.
ತಂ ಮಣಿಮಯತ್ವತಃ.
ವ್ಯಕ್ತಂ ಮಣಿಮಯತ್ವತಃ.
ವ್ಯಕ್ತಂ ಮಣಿಮಯತ್ವತ ವ್ಯಕ್ತಂ ಮಣಿಮಯತ್ವತ.
ಶ್ವಾಸವಾಯವಃ ಘ್ರಾಣೋತ್ಥಾಃ ಅತಿಪ್ರಮಾಣಸ್ಯ ದೀಪಾತ್ನ ಶಮಯಾಂಚಕ್ರುಃ ವ್ಯಕ್ತಂ ಮಣಿಮಯತ್ವತಃ. ಅತಿಪ್ರಮಾಣ ಪ್ರಾಣಸ್ಯ, ಅತ್ಯಂತ ಜೋರಾದ ಹೆಚ್ಚಿನ ಪ್ರಮಾಣದ ಆ ಶ್ವಾಸವಾಯವಃ, ತುಂಬಾ ದೊಡ್ಡ ಶರೀರವುಳ್ಳ ಇಂದ್ರಿಯಗಳಿಂದ ಕೂಡಿದ ರಾವಣನ ಶ್ವಾಸವಾಯವಃ ಗಾಳಿ, ಉಸಿರಿನ ಗಾಳಿಯು ಘ್ರಾಣೋತ್ಥಾಹ ಮೂಗಿನಿಂದ ಮೂಗಿನ ಹೊರಳೆಯಿಂದ ಹೊರಕ್ಕೆ ಹೊಮ್ಮಿದ ಉಸಿರಿನ ಗಾಳಿ ದೀಪಾತ್ನ ಶಮಯಾಂಚಕ್ರುಹು, ದೀಪಗಳನ್ನ ಪೂರ್ತಿ ಮರೆಮಾಚಲಿಕ್ಕೆ ಆಗ್ಲಿಲ್ಲ, ದೀಪದ ಬೆಳಕನ್ನ ಮರೆಮಾಚಲಿಕ್ಕೆ ಆಗ್ಲಿಲ್ಲ. ವ್ಯಕ್ತಂ ಮಣಿಮಯತ್ವತಃ, ಮಣಿಮಯವಾದಂತಹ ಪರಿಸರದಲ್ಲಿ ಬೇರೆ ಬೆಳಕಿತ್ತಾದ್ರಿಂದಾಗಿ ದೀಪದ ಬೆಳಕಿನ ಕೊರತೆ ಅನ್ನೋದು ಏನು ಕಾಡ್ಲಿಲ್ಲ. ಅದು ಹಾಗೆ ಆ ಪರಿಸರ ಹಾಗೆ ಬೆಳಗ್ತಾ ಇತ್ತು, ಅವನು ಉಸಿರಿಗೆ ಎಲ್ಲ ಆರೋಗ್ತಿತ್ತು, ಅಷ್ಟು ಜೋರು ಉಸಿರಾಡ್ತಾ ಇದ್ದ. ದೀಪಾನ್ನ ಶಮಯಾಂಚಕ್ರುಹು ನ ಶಮಯಾಂಚಕ್ರುಹು, ದೀಪವನ್ನ ಆ ದೀಪ್ತಿಯನ್ನ ಆರಿಸ್ಲಿಕ್ಕಾಗ್ಲಿಲ್ಲ, ಕಾಂತಿಯನ್ನ. ಯಾಕೆಂದ್ರೆ ಮಣಿಮಯತ್ವತಃ, ಮಣಿಮಯವಾದ ಕಿರೀಟ, ಮಣಿಮಯವಾದ ಮಂಟಪ, ಮಣಿಮಯವಾದ ಇಡೀ ಅಂತಃಪುರ, ಅವನ ಮೈ ಮೇಲಿದ್ದ ಆಭರಣಗಳು ಅಂತದ್ದೇ ಆದ್ರಿಂದ ಅದರಿಂದ ಇನ್ನಷ್ಟು ಬೆಳಕೇ ಇತ್ತು ಹೊರತು ದೀಪದ ಬೆಳಕಿನ ಆರುವಿಕೆ ಅನ್ನೋದು ಬಾಧಿಸ್ಲಿಲ್ಲ. ಅತಿಪ್ರಮಾಣ ಪ್ರಾಣಸ್ಯ, ಅತಿಪ್ರಮಾಣಂ ಆ ಅತಿಪ್ರಮಾಣದ ಪ್ರಾಣ, ಪ್ರಾಣ ಅಂದ್ರೆ ತಾಕತ್ತು, ಅತ್ಯಂತ ಹೆಚ್ಚಿನ ತಾಕತ್ತುಳ್ಳ ತಸ್ಯ ಷಷ್ಠಿ ಏಕ ಘ್ರಾಣೋತ್ಥಾಹ, ಘ್ರಾಣೇನ ಉತ್ಥಾಹ ಪ್ರಥಮ ಬಹು ಶ್ವಾಸ ಶ್ವಾಸ ಶ್ವಾಸಾನಾಂ ವಾಯವಃ ಶ್ವಾಸಸ್ಯ ವಾಯವಃ ಬಹುವಚನ ಪ್ರಥಮ ವಿಭಕ್ತಿ ದೀಪಾನ್ ದ್ವಿತೀಯ ಬಹು ನ ಅವ್ಯಯ ಶಮಯಾಂಚಕ್ರುಹು ಪ್ರಥಮ ಲಿಟ್ ಪ್ರಥಮ ಬಹು ವ್ಯಕ್ತಂ ದ್ವಿತೀಯ ವಿಭಕ್ತಿ ಏಕವಚನ ಮಣಿಮಯತ್ವತಃ, ಅದು ತಸ್ ಪ್ರತ್ಯಯ ಆದ್ರಿಂದಾಗಿ ಅವ್ಯಯ ಮಣಿಮತ ಮೈ ಮಣಿಮಯತ್ವತಃ. ಮುಂದೆ ವಿಲೋಕ್ಯೈ ಆ ವಾರುಣಿಯವರು ಹೇಳಿ. ವಿಲೋಕ್ಯೈರ್ವಿವಿಧಾಕಾರಂ ಭೂಷಣ್ ಅವರು ಹೇಳಿ. ವಿಲೋಕ್ಯೈರ್ವಿವಿಧಾಕಾರಂ
ವಿಲೋಕ್ಯ ವಂವಿಧಾಕಾರಂ ವಿಲೋಕ್ಯ ವಂವಿಧಾಕಾರಂ
ತಂ ತಂ ತದುಪಾಂತಿಕೆ
ಸುಪ್ತಂ ತಂ ತದುಪಾಂತಿಕೆ ಸುಪ್ತಂ ತಂ ತದುಪಾಂತಿಕೆ
ಮಂಡೋದರಿ ಮಥಾಪಶ್ಯತ್ ಮಂಡೋದರಿ
ಮಂಡೋದರಿ ಮಂಡೋದರಿ ಮತಾಪಶ್ಯತ್ ಮಂಡೋದರಿ ಮತಾಪಶ್ಯತ್
ಅಂತಮಂತಃ ಪುರೇಶ್ವರೀಂ
ಕಾಂತಮಂತಃಪುರೇಶ್ವರಿಂ ಕಾಂತಮಂತಃಪುರೇಶ್ವರಿಂ.
ವಿವಿಧಾಕಾರಂ ತಂ ಸುಪ್ತಂ, ಹೇಗೆಗೋ ಕೈಕಾಲಿ ಅಷ್ಟು ಎಲ್ಲೆಲ್ಲೋ ಮೈ ಕೈ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಂತಹ ರಾವಣನನ್ನ ವಿಲೋಕ್ಯ ನೋಡಿ ತದುಪಾಂತಿಕೆ ಅವಳ ಅವನ ಪಕ್ಕದಲ್ಲೇ ಮಲಗಿದ್ದ ಕಾಂತಾಂ ರಾವಣನ ಮಡದಿಯಾದ ಅಂತಃಪುರೇಶ್ವರೀಂ ಅಂತಃಪುರದ ರಾಣಿಯಾದ ಮಂಡೋದರೀಂ ರಾವಣನ ಮಡದಿಯ ಹೆಸರು ಮಂಡೋದರಿ, ಮಯನ ಮಗಳಾದ ಮಂಡೋದರಿಯನ್ನು ಅಥ ಅಪಶ್ಯತ್ ಅಲ್ಲಿ ನೋಡಿದನು. ಅಥ ಹೀಗೆ ಸುತ್ತಲೂ ಬೆಳಕಿನಿಂದ ಕಾನ್ ಬೆಳಕಿನ ಪ್ರಭೆಯಿಂದ ಝಗಝಗಿಸುತ್ತಿದ್ದ ಮಲಗಿದ ಕೋಣೆಯಲ್ಲಿ ಇನ್ನೂ ಸ್ಪಷ್ಟವಾಗಿ ಏನು ಕಾಣಿಸಿತು ಅನ್ನೋದನ್ನು ಹೇಳ್ತಾ ವಿವಿಧಾಕಾರಂ ಸುಪ್ತಂ, ಅವನಿಗೊಂದು ಹೀಗೇ ಮಲಗಬೇಕು ಅಂತ ಅನ್ನೋ ಒಂದು ನಿಶ್ಚಿತವಾದ ಎಚ್ಚರ ಇಲ್ಲ, ಹೇಗೋ ಬಿದ್ದಿದ್ದ, ಮೈ ಕೈ ಎಲ್ಲ ಹೇಗೋ ಎಷ್ಟು ಗೊಟ್ರ ಅಂತ ಗುರ್ಕೆ ಹಾಡ್ತಾ ಮಲಗಿದ್ದ. ಸುಪ್ತಂ ತಂ, ಅದರ ಪಕ್ಕದಲ್ಲಿ ತದುಪಾಂತಿಕೆ, ಅದರ ಸ್ವಲ್ಪ ಹತ್ತಿರದಲ್ಲಿ ಸ್ವಲ್ಪವೇ ದೂರದಲ್ಲಿ ಅಂತಿಕೆ ಸಮೀಪದಲ್ಲಿ ತದುಪಾಂತಿಕೆ ಮಂಡೋದರೀಂ ಯಾರವಳು ಕಾಂತಾಂ ರಾಮ್ ರಾವಣನ ಮಡದಿಯಾದ ಕಾಂತಾಂ ಅಂತಃಪುರೇಶ್ವರೀಂ ಅಂತಃಪುರದ ಒಡತಿಯಾದವಳನ್ನು ಅಥ ಆ ಬಳಿಕ ಅಪಶ್ಯತ್ ನೋಡಿದನು. ಮಂಡೋದರೀಂ ಅಪಶ್ಯತ್ ಮಂಡೋದರಿಯನ್ನು ಕಂಡನು. ವಿಲೋಕ್ಯ ಲ್ಯಪ್ರತ್ಯಂತಮವ್ಯಯಂ ವಿವಿಧಾಕಾರಂ ಆ ವಿವಿ ಆ ಹೇಗೇಗೋ ಅಂತ ಅರ್ಥ. ಒಂದು ಸರಿಯಾದ ಆ ಇದೇ ತರದ ಗೆಸ್ಚರ್ ಇರಬೇಕು ಅಂತ ಅನ್ನೋ ಒಂದು ಲಕ್ಷಣ ಇಲ್ಲದೆ ಮೈ ಮರ್ತು ಸುಪ್ತಂ ತಂ ದ್ವಿತೀಯ ಭಕ್ತಿ ಏಕವಚನ, ತದುಪಾಂತಿಕೆ ಸಪ್ ಸಪ್ತಮಿ ಭಕ್ತಿ ಏಕವಚನ, ಮಂಡೋದರೀಂ ದ್ವಿತೀಯ ಏಕ ಸ್ತ್ರೀಲಿಂಗ, ಅಥ ಅವ್ಯಯ ಅಪಶ್ಯತ್ ದೃಶಿರ್ ಪ್ರೇಕ್ಷಣೆ ಲಂಗ್ ಪ್ರಥಮ ಏಕ. ಅಪಶ್ಯತ್ ಅಪಶ್ಯತಾಂ ಅಪಶ್ಯನ್ ಅಪಶ್ಯಃ ಅಪಶ್ಯತಂ ಅಪಶ್ಯತ ಅಪಶ್ಯಂ ಅಪಶ್ಯಾವ ಅಪಶ್ಯಾಮ. ಕಾಂತಾಂ ದ್ವಿತೀಯ ಏಕ. ಅಂತಃಪುರೇಶ್ವರೀಂ ಅಂತಃಪುರಸ್ಯ ಈಶ್ವರೀಂ ಅಂತಃಪುರೇಶ್ವರೀಂ ದ್ವಿತೀಯ ವಿಭಕ್ತಿ ಏಕವಚನ. ಸುಧಾ ಅವರು ಹೇಳಿ. ಕಿಂ ದೇವಿ ದಾನವಿ ಕಿಂ ವಾ
ದೇವಿ ದಾನವಿ ಕಿಂ ವಾ ಕಿಂ ದೇವಿ ದಾನವಿ ಕಿಂ ವಾ
ಕಾನ್ವೇಷ ಕಮ ಕಾಮೇಶ್ ಕಾನ್ವೇಷ ಕಾಲ ಕಾಮವಲ್ಲರಿ
ಕಾನ್ವೇಷಾ ಕಾಮವಲ್ಲರಿ ಕಾನ್ವೇಷಾ ಕಾಮವಲ್ಲರಿ.
ಇತ್ಯಾಶಂಕ್ಯ ನ ಸೀತೇತಿ
ಇತ್ಯಾಶಂಕ್ಯ ನ ಸೀತೇತಿ ಇತ್ಯಾಶಂಕ್ಯ ನ ಸೀತೇತಿ.
ಇಕ ಸಮ ಸಮತರ್ಕಯತ್
ತಾರ್ಕಿಕಃ ಸಮತರ್ಕಯತ್ ತಾರ್ಕಿಕಃ ಸಮತರ್ಕಯತ್.
ಇದಲ್ಲೂ ತರ್ಕ. ಕಿಂ ದೇವಿ ಕಿಂ ದಾನವಿ ಕಿಂ ವಾನ್ವೇಷ ಕಾಮವಲ್ಲರಿ ಇತಿ ಆಶಂಕ್ಯ ನ ಸೀತಾ. ಮೊದಲೊಂದು ಕ್ಷಣ ಸೀತಾ ಅಂತ ಅನ್ನಿಸ್ತು. ಲಕ್ಷಣಯುಕ್ತವಾದ ಹೆಣ್ಣುಮಗಳು, ಒಳ್ಳೆಯ ಶಾಂತ ಮನೋಭಾವ ಭಾ ಮೋರೆಯಲ್ಲಿ ತುಂಬಿ ತುಳುಕ್ತಾ ಇತ್ತು. ಆದ್ರೆ ರಾಮನನ್ನು ಮರೆತು ಹೀಗೆ ಮಲಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತರ್ಕ ಮಾಡಿ, ಇವಳು ಯಾವುದು ದೇವಿಯೋ ದಾನವಿಯೋ ಯಾರಿರ್ಬೋದು, ಎಷ್ಟು ಮನಸ್ಸಿನ ಬಯಕೆಗಳನ್ನ ಬಡಿದೆಬ್ಬಿಸುವವಳು ಇತಿ ಆಶಂಕ್ಯ, ಹೀಗೆ ಆಲೋಚಿಸಿ ನ ಸೀತಾ, ಇವಳು ಅಂತೂ ಖಂಡಿತ ಸೀತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷಣ ಲಕ್ಷಣ ಎಲ್ಲ ಹೇಳಿದಾನೆ ಹಿಂದೆ, ಆದ್ರೆ ಇವಳು ಸೀತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರಾಮ ಎಲ್ಲ ಹೇಳಿ ಕಳಿಸಿದ್ದಾನೆ, ಅದರಿಂದಾಗಿ ಇವಳು ಸೀತೆ ಅಲ್ಲ ಅಂತ ಅವನಿಗೆ ನ ಸೀತೇತಿ ತಾರ್ಕಿಕ ಸಮಪರ್ ಸಮತರ್ಕಯತ್. ಅತ್ಯಂತ ದೊಡ್ಡ ಆ ತರ್ಕ ವಿದ್ವಾನ್ ರಾವಣ, ಸಾಮಾನ್ಯ ಅಲ್ಲ, ಅವನ್ ಗೋಲ್ಡ್ ಮೆಡಲಿಸ್ಟ್ ಅವನ್ ತರ್ಕದಲ್ಲಿ. ಅಂತಹ ರಾವಣನು ತಾರ್ಕಿಕ ಸಮತರ್ಕಯತ್, ಸಮ ತರ್ಕ ಮಾಡಿದ, ಸಮ್ ಅತರ್ಕಯತ್. ಹ ಸಾರಿ ಸಾರಿ ರಾವಣ ಅಂತ ಹೇಳ್ತಾ ಇದ್ದೇನೆ. ಹ್ಮ್ ಅವನ ತರ್ಕ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಹ್ಮ್. ಹನುಮಂತ ತರ್ಕ ಮಾಡಿದ, ಯಾಕೆಂದ್ರೆ ಸೀತೆಯನ್ನು ಹುಡುಕ್ತಾ ಇರುದಲ್ವಾ, ಅದರಿಂದಾಗಿ ಚೆನ್ನಾಗಿ ಪರಿಶೀಲಿಸಿದ. ಯಾಕೆಂದ್ರೆ ರಾಮನ ಕುರಿತಾದ ವಿಷಯದಲ್ಲಿ ಎಡವಟ್ಟಾಗ್ಬಾರ್ದು, ಅದು ಮುಂದೆ ಹಾನಿಗೆ ಕಾರಣ ಆಗ್ಬಾರ್ದು, ಅದಕ್ಕೋಸ್ಕರ ಸಮತರ್ಕಯ ಚೆನ್ನಾಗಿ ತರ್ಕಿಸಿದ.
ದೇವಿ ದಾನವಿ ಅನ್ ಅನ್ ಏಷಾ ಕಾಮವಲ್ಲರಿ ಎಲ್ಲವೂ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಕಿಂ ಕಿಂ ಅನ್ನೋದು ಅವ್ಯಯ, ವಾ ಅವ್ಯಯ, ಕಾ ಸ್ತ್ರೀಲಿಂಗ ಪ್ರಥಮ ಏಕ, ಇತ್ಯಾಶಂಕ್ಯ ಇತಿ ಆಶಂಕ್ಯ ಇತ್ಯಾಶಂಕ್ಯ ಲ್ಯಪ್ರತ್ಯಯಂತಂ ಅವ್ಯಯಂ ಎಣ್ ಸಂಧಿ, ನ ಸೀತಾ ನ ಅವ್ಯಯ, ಸೀತಾ ಸೀತೆ ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಇತಿ ಅವ್ಯಯ, ಸೀತೇತಿ ಗುಣ, ತಾರ್ಕಿಕ ಪುಲ್ಲಿಂಗ ಪ್ರಥಮ ಏಕ, ಸಮತರ್ಕಯತ್ ಅತರ್ಕಯ ತರ್ಕಜ್ಞಾನೆ ತರ್ಕ ಸಂಜ್ಞಾನೆ ಅಂತ ಧಾತು. ಆ ಅತ ಅತರ್ಕಯತ್ ಚೆನ್ನಾಗಿ ಲೆಕ್ಕಾಚಾರ ಹಾಕಿದ. ಇದು ಖಂಡಿತ ಸೀತೆ ಅಲ್ಲ. ಸೀತೆ ಆಗ್ಬೇಕಾದ್ರೆ ಬೇರೆನೆ ಒಂದು ಗುಣ ಇದೆ, ಫಸ್ಟ್ ಗುಣ. ಏನೇ ಆದ್ರೂ ಕೂಡ ಮೋರೆಯಲ್ಲಿ ಒಂದು ಮರೆಯಾದ ವಸ್ತುವಿನ ಬಗೆಗಿನ ಆತಂಕ ಇದ್ದೇ ಇರುತ್ತೆ, ಕಾಳಜಿ ಇದ್ದೇ ಇರುತ್ತೆ, ಅದರ ಬಗ್ಗೆ ಏನಾಯ್ತು ಅಂತ ಕುತೂಹಲ ಇರುತ್ತೆ. ಆದ್ರೆ ಇಲ್ಲಿ ಪೂರ್ತಿ ನಿಶ್ಚಿಂತೆಯಿಂದ ಮೈ ಮರೆತು ಮಲಗಿದ ಸ್ಥಿತಿಯನ್ನ ಮುಂದೆ ವರ್ಣನೆ ಮಾಡ್ತಾರೆ. ಆದ್ರೆ ಇವಳು ಯಾರೋ ಸಾಮಾನ್ಯ ಅಲ್ಲ, ಯಾರೋ ದೇವಿಯೋ ದಾನವಿಯೋ ಇರ್ಬೇಕು, ಸಾಮಾನ್ಯ ಹೆಣ್ಮಗಳಲ್ಲ. ಏನ್ ಶಾಂತವಾದ ಮನಸ್ಥಿತಿ ಇತ್ಯಾದಿಗಳನ್ನು ನೋಡಿ ಆಲೋಚಿಸಿದ. ಸೀತಾ ಇತಿ ಸೀತೇತಿ ಗುಣಸಂಧಿ. ಸಮ್ ಅನ್ನೋದು ಉಪಸರ್ಗ, ಅತರ್ಕಯತ್ ಲಂಗ್ ಪ್ರಥಮ ಏಕ. ಮುಂದೆ ಸುಪ್ರಿಯ ಅವರು ಹೇಳಿ. ಸಹಸ್ರಶ ಸಹ ಸಹಸ್ರಶ ಸಹ ಪ್ರೇಷ್ಠೈಃ
ಸಹಸ್ರಶ ಸಹಸ್ರೇಷ್ಟೈಃ ಸಹಸ್ರಶ ಸಹಸ್ರೇಷ್ಟೈಃ.
ಆನಭೂಮಿಮುಪೇಯುಷೀಃ
ಪಾನಭೂಮಿಮುಪೇಯುಷೀಃ ಪಾನಭೂಮಿಮುಪೇಯುಷೀಃ.
ದದರ್ಶ ದರ್ಶನೀಯಾಂಗೀಃ
ದದರ್ಶ ದರ್ಶನೀಯಾಂಗೀನ್ ದದರ್ಶ ದರ್ಶನೀಯಾಂಗೀನ್.
ಗಣಾಃ ಸಪ್ಲವಂಗಮಃ
ಸಪ್ಲವಂಗಮ ಸಪ್ಲವಂಗಮ.
ಸಹಸ್ರಶಃ ಪ್ರೇಷ್ಠೈಃ ಸಹ ಪಾನಭೂಮಿಂ ಉಪೇಯುಷೀಃ ದರ್ಶನೀಯಾಂಗೀಃ ಅಂಗನಾಃ ಪ್ಲವಂಗಮಃ ದದರ್ಶ. ಪ್ಲವಂಗಮನು ಹನುಮಂತನು ಆ ಅತಿಪ್ರಿಯರಾದ, ಪ್ರೇಷ್ಠ ಅಂದ್ರೆ ಆತ್ಮೀಯರು ಅಂತ ಅರ್ಥ, ತುಂಬಾ ಇಷ್ಟರಾದವರನ್ನು ಪ್ರೇಷ್ಠ ಅಂತ ಕರೀತಾರೆ. ಪ್ರೇಷ್ಠರಾದವರು ಆ ತಮ್ಮ ಒಡೆಯನಿಂದ ಕೂಡಿಕೊಂಡು, ಅತಿ ಪ್ರಿಯವಾದ ಒಡೆಯರಿಂದ ಕೂಡಿಕೊಂಡು ಪಾನಭೂಮಿಂ ಕುಡಿಯುವ ಜಾಗ, ಅದು ಕುಡಿಲಿಕ್ಕೆ ಇರೋ ಜಾಗ, ಪಾನಭೂಮಿಂ ಉಪೇಯುಷೀಹಿ ಎಲ್ಲ ಅಲ್ಲಿಗೆ ಬಂದು ಸೇರಿದ್ದಾರೆ. ದರ್ಶನೀಯಾಂಗೀಹಿ ಒಳ್ಳೆಯ ಶರೀರದಿಂದ ಕೂಡಿದ, ರೂಪಲಾವಣ್ಯಗಳಿಂದ ಕೂಡಿದ ಅಂಗಗಳಿಂದ ಶೋಭಿಸುವಂಥವರು ಅಂಗನಾಹ ದದರ್ಶ, ಅಂಗನೆಯರನ್ನು ಹನುಮಾನ್ ದದರ್ಶ ನೋಡಿದನು. ಕೇವಲ ಅಲ್ಲಿ ರಾವಣನ ಅಂತಃಪುರದ ಹೆಣ್ಣು ಮಕ್ಕಳು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಿಂದ ಬೇರೆ ಹೆಣ್ಣು ಮಕ್ಕಳೆಲ್ಲ ಈ ರಾವಣನ ಒಡೆತನವನ್ನು ಒಪ್ಪಿಕೊಂಡಂತ ಒಂದಿಷ್ಟು ಬೇರೆ ಜನ ಯಜಮಾನರೆಲ್ಲ ಇದ್ರು. ಅವರವರ ಮನೆಯವರ ಜೊತೆಗೆ ಅಲ್ಲಿ ಮೈ ಮರೆತು ಬಿದ್ದಿದ್ದಾರೆ. ಪಾನಭೂಮಿಯಲ್ಲಿ ಕುಡಿದು ಕುಡಿದು ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಒಂದು ನೆಟ್ಟಿಗೆ ಅವ್ರ ಹತ್ರ ಆ ನಿಲ್ಲಿಕ್ಕೂ ಕೂಡ್ಲಿಕ್ಕೂ ಆಗದೆ ಬಿದೋಗಿದ್ದಾರೆ ಅಂತ ಆ ಪದ್ಯದ ಒಟ್ಟು ತಾತ್ಪರ್ಯ. ಸಹಸ್ರಶಃ ಫ್ಲೈಟ್ ಅಲ್ಲಿ ಬರ್ತಿದೆ. ಸಹಸ್ರಶಃ ಅವ್ಯಯ ನಾರಾಯಣ ಸಹ ಅವ್ಯಯ ಸಹ ಅವ್ಯಯ ಪ್ರೇಷ್ಠೈಃ ತೃತೀಯ ಏಕ್ ಬಹುವಚನ ಪಾನಭೂಮಿಂ ದ್ವಿತೀಯ ಭಕ್ತಿ ಏಕವಚನ ಉಪೇಯುಷೀಹಿ ಉಪೇಯುಷೀ ಉಪೇಯುಷ್ಯೌ ಉಪೇಯುಷ್ಯಃ ದ್ವಿತೀಯ ಭಕ್ತಿ ಬಹುವಚನ ದದರ್ಶ ಲಿಟ್ ಪ್ರಥಮ ಏಕ ದೃಶ್ರ ಪ್ರೇಕ್ಷಣೆ ದರ್ಶನೀಯಾಂಗೀಹಿ ದರ್ಶನೀಯಾ ಆ ದರ್ಶನೀಯಂ ಅಂಗಂ ಯಾಸಾಂತಾಹ ದರ್ಶನೀಯಾಂಗೀ ದರ್ಶನೀಯಾಂಗೀಹಿ ಅಂಗ್ಯಃ ತಾ ತಾಹ ದರ್ಶನೀಯಾಂಗೀಹಿ. ಹ್ಮ್ ದ್ವಿತೀಯ ಭಕ್ತಿ ಬಹುವಚನ ಸಹ ಪುಲ್ಲಿಂಗ ಪ್ರಥಮ ಏಕ ಪ್ಲವಂಗಮಃ ಪುಲ್ಲಿಂಗ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು. ಗೋವಿಂದ ಗೋವಿಂದ.